ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲಿ ಮೋದಿ ಸರ್ಕಾರದ ವಿರುದ್ಧ ಹರಿಹಾಯ್ದ ಸಂಸದ Asaduddin Owaisi ದೇಶದಲ್ಲಿ ಹೆಚ್ಚುತ್ತಿರುವ ಧಾರ್ಮಿಕ ಅಸಹಿಷ್ಣುತೆ ಬಗ್ಗೆ ತೀವ್ರ ಕಳವಳ ವ್ಯಕ್ತಪಡಿಸಿದ ಹಿರಿಯ ನಾಯಕ. ಮೋದಿ ಸರ್ಕಾರದ ನೀತಿಗಳಿಂದ ಸಮಾಜದಲ್ಲಿ ಹೆಚ್ಚುತ್ತಿರುವ ಉದ್ವಿಗ್ನತೆಯನ್ನ ಖಂಡಿಸಿದ ಉವೈಸಿ, ನಿಜವಾದ ವಿಷಯಗಳ ಬಗ್ಗೆ ಚರ್ಚೆ ನಡೆಯದ ಹಾಗೆ ಮೋದಿ ಸರ್ಕಾರ ನೋಡ್ಕೊಳ್ತಿದೆ ಅಂತ ಆರೋಪಿಸಿದ ಹೈದರಾಬಾದ್ ಸಂಸದ. ಹೆಚ್ಚುತ್ತಿರುವ ಕೋಮು ಉದ್ವಿಗ್ನತೆಯ ಬಗ್ಗೆ ಸರ್ಕಾರವನ್ನ ಟೀಕಿಸಿ ಹೈದರಾಬಾದ್ ಸಂಸದ Asaduddin Owaisi ಸಂಸತ್ತಿನಲ್ಲಿ ಭಾಷಣ ಮಾಡಿದ್ದಾರೆ. ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲಿ ಎಐಎಂಐಎಂ ಮುಖ್ಯಸ್ಥ Asaduddin Owaisi ಅವರು ವಿವಾದಗಳನ್ನು ಉತ್ತೇಜಿಸೋಕೆ ಧಾರ್ಮಿಕ ಇತಿಹಾಸದ ದುರ್ಬಳಕೆಯನ್ನ ತಮ್ಮ ಭಾಷಣದ ಮೂಲಕ ಖಂಡಿಸಿದ್ದಾರೆ. ಅಲ್ಪಸಂಖ್ಯಾತರನ್ನ ಗುರಿಯಾಗಿಸುವ ಕಾನೂನುಗಳನ್ನು ಅವರು ಟೀಕಿಸಿದ್ದಾರೆ. ಸಾಂವಿಧಾನಿಕ ಹಕ್ಕುಗಳ ದಮನ ಆಗ್ತಿರೋದ್ರ ಬಗ್ಗೆನೂ ಅವರು ಕಳವಳ ವ್ಯಕ್ತಪಡಿಸಿದ್ದಾರೆ. ಗೋವಿನ ಮತ್ತು ಧರ್ಮದ ಹೆಸರಿನಲ್ಲಿ ನಡೀತಿರುವ ಗುಂಪು ಹತ್ಯೆಗಳು ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ಹಿಜಾಬ್ ಧರಿಸೋದ್ರ ಮೇಲಿನ ನಿರ್ಬಂಧಗಳನ್ನ ಉವೈಸಿ ತಮ್ಮ ಭಾಷಣದಲ್ಲಿ ಉಲ್ಲೇಖಿಸಿದ್ದಾರೆ.
दूसरी बात सर, दूसरी बात, दफा 25 में प्रोफेस कहा गया, आर्टिकल 25 टॉक्स प्रोफेस। सर, आज मेरी बेटियों को गवर्नमेंट के एजुकेशन इदारों में हिजाब पहनने से रोका जा रहा है, तो ये आर्टिकल 25 का प्रोफेस कहां तक कामयाब हुआ? ये
ನಾನಿಲ್ಲಿ ಸಂಸತ್ತಿನಲ್ಲಿ ಅಗೆದು ಏನನ್ನಾದ್ರೂ ಕಂಡುಕೊಂಡ್ರೆ ಅದರರ್ಥ ಸಂಸತ್ತು ನನ್ನದು ಅಂತಾಗತ್ತಾ ಅಂತ ಕೇಳ್ತಾ ಕೋಮು ಸೌಹಾರ್ದತೆಯ ಬಗ್ಗೆ ಸರ್ಕಾರದ ಧೋರಣೆಯನ್ನ ಉವೈಸಿ ಪ್ರಶ್ನಿಸಿದ್ದಾರೆ.
आज आप देख रहे हैं कि मुझसे पूछा जा रहा है कि 500 साल पहले तुम्हारी मस्जिद थी नहीं थी, ख्वाजा अजमेरी की दरगाह कह रहे नहीं है। अरे सर, अगर मैं इस Parliament में खोद दूं, इसमें गड़ा कर दूं तो खाने जहां का हिस्सा मिलेगा तो मेरी हो जाएगी ये। आप बताइए,
ಅಂಚಿನಲ್ಲಿರುವ ಸಮುದಾಯಗಳ ದುಸ್ಥಿತಿಯನ್ನ ಎತ್ತಿ ತೋರಿಸಿದ ಅವರು, ಗೋಹತ್ಯೆ ನಿಷೇಧ ಕಾನೂನುಗಳು ಹಿಂಸಾತ್ಮಕ ಕೃತ್ಯಗಳನ್ನ ನಡೆಸೋಕೆ ಅಧಿಕಾರ ನೀಡಿವೆ ಅಂತ ಟೀಕಿಸಿದ್ರು. ಹರಿಯಾಣ ಮತ್ತು ರಾಜಸ್ಥಾನದಲ್ಲಿನ ಘಟನೆಗಳನ್ನ ಉಲ್ಲೇಖಿಸಿದ ಉವೈಸಿ, ಇಂತಹ ಕ್ರಮಗಳು ಬಂಗಾಳದ ಸಬೀರ್ ಮಲಿಕ್ ಅವರ ಹತ್ಯೆ ಸೇರಿದಂತೆ ಗುಂಪು ಹತ್ಯೆಗಳಿಗೆ ಕಾರಣವಾಗಿದೆ ಅಂತ ಆರೋಪ ಮಾಡಿದ್ರು.
कई रियासतों ने ऐसा कानून बना दिया कि आप ये नहीं खा सकते, आप वो नहीं खा सकते, कैटल स्लॉटर एक्ट का एक्ट बना दिया। आप बताइए कि हरियाणा राजस्थान में पुलिस की अख्तियारात गौरक्षक को दे दिए और उन अख्तियारात का बेजा इस्तेमाल मॉब लिंचिंग में हुआ। किसका हुआ? एक लड़का था साबिर मलिक बंगाल का, मार के पीट कर मार दिया गया। क्यों? क्योंकि उसने बीफ खाया, बाद में मालूम हुआ नहीं खाया। जुनैद और नसीर को घाटमीका के थे, उनको जिंदा जला दिया गया।
ಉವೈಸಿ ಅವರು ಸಂವಿಧಾನದ 25, 26, 29 ಮತ್ತು 30ನೇ ವಿಧಿಗಳನ್ನ ಉಲ್ಲೇಖಿಸಿ ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಸಾಂಸ್ಕೃತಿಕ ರಕ್ಷಣೆಯನ್ನ ಖಾತ್ರಿಪಡಿಸುವ ಮೂಲಭೂತ ಹಕ್ಕುಗಳು ಈಗ ಬೆದರಿಕೆ ಎದುರಿಸ್ತಿವೆ ಅಂತ ವಾದಿಸಿದ್ದಾರೆ. ಇಂದು ನಮ್ಮ ಹೆಣ್ಣು ಮಕ್ಕಳನ್ನ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಲ್ಲಿ ಹಿಜಾಬ್ ಧರಿಸೋದ್ರಿಂದ ತಡೆಯಲಾಗ್ತಾ ಇದೆ. ಸಂವಿಧಾನದ ಆರ್ಟಿಕಲ್ 25ರ ಯಶಸ್ಸು ಎಲ್ಲಿದೆ ಅಂತ ಪ್ರಶ್ನಿಸಿದ್ದಾರೆ. ಅಲ್ಪಸಂಖ್ಯಾತರ ವಿರುದ್ಧದ ಹಿಂಸಾಚಾರದ ಉದಾಹರಣೆಗಳು ಅಂತ ಜುನೇದ್ ಮತ್ತು ನಾಸಿರ್ ಅವರನ್ನ ಗೋರಕ್ಷಕರು ಜೀವಂತವಾಗಿ ಸುಟ್ಟ ಘಟನೆಯನ್ನ ಉಲ್ಲೇಖಿಸಿದ ಉವೈಸಿ, ವಿಭಜನೆಗಳನ್ನ ಸೃಷ್ಟಿಸೋಕೆ ಕಾನೂನುಗಳನ್ನ ಕುಶಲತೆಯಿಂದ ಬಳಸಲಾಗ್ತಿದೆ ಅಂತ ಟೀಕಿಸಿದ್ದಾರೆ. ಆಹಾರ ಪದ್ಧತಿಗಳನ್ನ ಗುರಿಯಾಗಿಸೋದು ಮತ್ತು ಅಧಿಕಾರದ ದುರುಪಯೋಗ ಬದುಕುವ ಹಕ್ಕು ಮತ್ತು ಧಾರ್ಮಿಕ ಸ್ವಾತಂತ್ರ್ಯದ ಮೇಲೆ ನೇರ ದಾಳಿಯಾಗಿದೆ ಅಂತ ಅವರು ವಾದಿಸಿದ್ದಾರೆ. ಮಸೀದಿ ಸಮೀಕ್ಷೆಯ ನಂತರ ಉತ್ತರ ಪ್ರದೇಶದ ಸಂಭಲ್ನಲ್ಲಿ ನಡೆದ ಇತ್ತೀಚಿನ ಘರ್ಷಣೆಗಳನ್ನ ಎಐಎಂಐಎಂ ನಾಯಕ ತಮ್ಮ ಭಾಷಣದಲ್ಲಿ ಟೀಕಿಸಿದ್ದಾರೆ. ಇಂತಹ ಘಟನೆಗಳು ನೈಜ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಯದಂತೆ ಮಾಡುತ್ತೆ ಮತ್ತು ಹಿಂಸಾಚಾರವನ್ನ ಪ್ರಚೋದಿಸುತ್ತೆ ಅಂತ ಉವೈಸಿ ಹೇಳಿದ್ದಾರೆ. ಇಂತಹ ಕ್ರಮಗಳ ಮೂಲಕ ಸರ್ಕಾರ ಅಸ್ಥಿರತೆಯನ್ನ ಬೆಳೆಸ್ತಿದೆ ಮತ್ತು ಪೂಜಾ ಸ್ಥಳಗಳ ಕಾಯ್ದೆ 1991ನ್ನ ದುರ್ಬಲಗೊಳಿಸ್ತಿದೆ ಅಂತ ಅವರು ಆರೋಪಿಸಿದ್ದಾರೆ. ಜನಸಂಖ್ಯೆಯ 14%ರಷ್ಟು ಭಾಗ ನಿರಂತರ ಒತ್ತಡವನ್ನ ಎದುರಿಸಿದ್ರೆ ಯಾವುದೇ ರಾಷ್ಟ್ರ ಸೂಪರ್ ಪವರ್ ಆಗೋಕೆ ಸಾಧ್ಯವಿಲ್ಲ ಅಂತ ಹೇಳ್ತಾ ಓವೈಸಿ ವಾಗ್ದಾಳಿ ನಡೆಸಿದ್ರು. ಧಾರ್ಮಿಕ ಸ್ಥಳ ಸಮೀಕ್ಷೆಗಳ ಕುರಿತು ಕೆಳ ನ್ಯಾಯಾಲಯಗಳು ಆದೇಶಗಳನ್ನ ಹೊರಡಿಸೋದನ್ನ ನಿರ್ಬಂಧಿಸುವ ಸುಪ್ರೀಂ ಕೋರ್ಟ್ನ ಇತ್ತೀಚಿನ ತೀರ್ಪನ್ನ ಓವೈಸಿ ಸ್ವಾಗತಿಸಿದ್ದಾರೆ ಮತ್ತು ಇದು ಸ್ಥಿರತೆಯನ್ನ ಕಾಪಾಡುವತ್ತ ಸಕಾರಾತ್ಮಕ ಹೆಜ್ಜೆ ಅಂತ ಹೇಳಿದ್ದಾರೆ. ಸರ್ಕಾರ ಕಾನೂನನ್ನ ಎತ್ತಿ ಹಿಡಿಬೇಕು ಮತ್ತು ರಾಜಕೀಯ ಪ್ರೇರಿತ ಪ್ರಚಾರಗಳಿಂದ ಅಲ್ಪಸಂಖ್ಯಾತರನ್ನ ರಕ್ಷಿಸಬೇಕು ಅಂತ ಅವರು ಕರೆ ನೀಡಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.